Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಸ್ವರ್ಗ ಸಾಮ್ರಾಜ್ಯದಲ್ಲಿ ಕನಿಷ್ಠನಾದವನು ಸ್ನಾನಿಕ ಯೊವಾನ್ನನಿಗಿಂತ ಶ್ರೇಷ್ಠನೇ ಸರಿ. ಯೇಸುಕ್ರಿಸ್ತರು ಸ್ನಾನಿಕ ಯೊವಾನ್ನನ ಕುರಿತಾಗಿ ಮಾನವನಾಗಿ ಜನಿಸಿದ್ದರಲ್ಲಿ ಸ್ನಾನಿಕ ಯೊವಾನ್ನನಿಗಿಂತ ಶ್ರೇಷ್ಠನಾರು ಹುಟ್ಟಿಲ್ಲ, ಆದರೂ ಸ್ವರ್ಗ ಸಾಮ್ರಾಜ್ಯದಲ್ಲಿ ಕನಿಷ್ಠನಾದವನು ಕೂಡ ಅವನಿಗಿಂತ ಶ್ರೇಷ್ಠನೇ ಸರಿ ಎಂದು ಹೇಳ್ತಾರೆ. ಪ್ರಿಯರೇ, ದೇವರ ದೃಷ್ಟಿಯಲ್ಲಿ ಹಳೆ ಒಡಂಬಡಿಕೆಯ ಮನುಷ್ಯರನ್ನು, ಇಸ್ರಾಯೇಲ್ ಜನರನ್ನು, ಪ್ರವಾದಿಗಳನ್ನು, ಯಾಜಕರನ್ನು, ವ್ಯಕ್ ಈ ಎಲ್ಲ ವ್ಯಕ್ತಿಗಳನ್ನು ನೋಡುವಾಗ ಸ್ನಾನಿಕ ಯೊವಾನ್ನರು ಶ್ರೇಷ್ಠರಾಗಿ ಕಂಡುಬಂದರು. ಕಾರಣ, ಅವರು ತಾಯಿಯ ಗರ್ಭದಿಂದ ಪವಿತ್ರಾತ್ಮ ಭರಿತರಾಗಿದ್ದರು. ಅವರು ಪ್ರವಾದಿಗಿಂತ ಉನ್ನತ ಸ್ಥಾನದಲ್ಲಿದ್ದರು. ಹಳೆ ಒಡಂಬಡಿಕೆ ಕೂಡ ಅವರ ಕುರಿತಾಗಿ ಪ್ರವಾದನೆ ಮಾಡುತ್ತೆ. ಅವರು ತಮ್ಮನ್ನೇ ತಾವು ತಗ್ಗಿಸಿಕೊಳ್ಳೋದು ನಾವು ನೋಡ್ತೇವೆ. ಯೇಸು ಕ್ರಿಸ್ತರನ್ನು ನೋಡುವ, ದೀಕ್ಷಾಸ್ನಾನ ಕೊಡುವ ಸೌಭಾಗ್ಯ ಅವರಿಗೆ ದೊರಕಿತು. ಅವರ ಜೀವಿತದ ಗುರಿ ಒಂದೇ ಆಗಿತ್ತು, ನಾನು ನನ್ನಲ್ಲಿ ಯೇಸು ಕ್ರಿಸ್ತರು ಬೆಳಿಬೇಕು, ನಾನು ಅಳಿಬೇಕು. ಅವರು ಯಾವುದೇ ಲೋಕದ ಅಧಿಕಾರಿಗಳನ್ನು, ಜನರನ್ನು ಮೆಚ್ಚಿಸಲು ನೋಡಲಿಲ್ಲ. ಬಡವ, ಶ್ರೀಮಂತ, ದಾಸ, ದನಿ ಎನ್ನದೆ ಎಲ್ಲರಿಗೂ ಸ್ವರ್ಗ ಸ್ವರ್ಗ ಸಾಮ್ರಾಜ್ಯದ ಶುಭ ಸಂದೇಶ ಯೇಸು ಕುರಿತಾಗಿ ಅವರು ಸಾರಿದ್ರು. ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಲು, ದೇವರಿಗೆ ಅಭಿಮುಖರಾಗಲು ಅವರು ಕರೆ ನೀಡಿದ್ರು. ಯೇಸು ಕ್ರಿಸ್ತರ ಆಗಮನಕ್ಕೆ ಸಿದ್ಧತೆಯನ್ನು ಮಾಡಿದ್ರು. ಪ್ರಿಯರೇ, ಅವರ ಶ್ರೇಷ್ಠತೆ ಅವರು ಮಾಡಿದ ರೋಲ್ ಆಗಿದೆ. ಅವರು ಯೇಸು ಕ್ರಿಸ್ತರನ್ನು ಭೇಟಿಯಾಗಿರೋದಾಗಿದೆ. ಯಾವುದೇ ಪದವಿ, ಸ್ಥಾನಮಾನ, ಲೋಕದ ರೀತಿಯ ಪ್ರಸಿದ್ಧಿ ಅವರಿಗಿದ್ದಿಲ್ಲ. ಸರಳ ಜೀವನ, ಸಾಮಾನ್ಯ ಮನುಷ್ಯರಾಗಿ ಅವರು ಬದುಕಿದ್ರು. ಅವರಲ್ಲಿರುವ ದೀನತೆ, ವಿಧೇಯತೆ, ಪ್ರಾಮಾಣಿಕತೆ ದೇವರ ದೃಷ್ಟಿಯಲ್ಲಿ ಅವರನ್ನು ಶ್ರೇಷ್ಠರನ್ನಾಗಿಸುತ್ತದೆ. ಆದರೆ ಇಂದಿನ ವಾಚನದಲ್ಲಿ ಯೇಸು ಹೇಳ್ತಾರೆ, ಸ್ವರ್ಗ ಸಾಮ್ರಾಜ್ಯದಲ್ಲಿ ಕನಿಷ್ಠನಾದವನು ಸ್ನಾನಿಕ ಯೊವಾನ್ನನಿಗಿಂತ ಶ್ರೇಷ್ಠನೇ ಸರಿ. ಕನಿಷ್ಠನಾಗೋದು ಸ್ವರ್ಗ ಸಾಮ್ರಾಜ್ಯದಲ್ಲಿ ಅಂತೇಳಿದರೆ ನಾನು ಇಲ್ಲವಾಗುವುದು, ನನ್ನಲ್ಲಿ ಯೇಸು ಕ್ರಿಸ್ತರು ಕಾಣಲ್ಪಡೋದು. ಪ್ರಿಯರೇ, ಈ ಸೌಭಾಗ್ಯ ನಮ್ಮೆಲ್ಲರಿಗೂ ದೊರಕಿದೆ. ಹಳೆ ಒಡಂಬಡಿಕೆ ಪ್ರವಾದಿಗಳಿಗೆ ಯೇಸು ಕ್ರಿಸ್ತರ ಕುರಿತಾಗಿ ಅವರು ಬರೆದ್ರು. ಸ್ನಾನಿಕ ಯೊವಾನ್ನರು ಯೇಸು ಕ್ರಿಸ್ತರಿಗಾಗಿ ಕಾರ್ಯ ಮಾಡಿದರು, ಭೇಟಿ ಮಾಡಿದರು, ದೀಕ್ಷಾ ಸ್ನಾನ ಕೊಟ್ಟರು. ಆದರೆ ನಾವು, ನಾನು ನೀವು ಹೊಸ ಒಡಂಬಡಿಕೆಯ ಮಕ್ಕಳು ಯೇಸು ಕ್ರಿಸ್ತರು ಮಾಡಿದ ರಕ್ಷಣಾ ಕಾರ್ಯದಲ್ಲಿ ಭಾಗವಹಿಸುವ, ಅವರನ್ನು ಅನುಭವಿಸುವ ಸೌಭಾಗ್ಯ ನಮ್ಮೆಲ್ಲರಿಗೂ ದೊರಕಿದೆ.
ಇದೇ ಶ್ರೇಷ್ಠವಾಗಿದೆ. ಭಾಗವಹಿಸೋದು, ಅನುಭವಿಸೋದು ಯಾರನ್ನು? ಯೇಸು ಕ್ರಿಸ್ತರನ್ನು. ಈ ಶ್ರೇಷ್ಠತೆ ನಮಗೆ ನಮ್ಮ ಸ್ವಂತ ಪುಣ್ಯ ಕಾರ್ಯಗಳಿಂದ ಅಥವಾ ಸ್ವನೀತಿವಂತಿಕೆಯಿಂದ ಲಭಿಸಿಲ್ಲ, ಬದಲಾಗಿ ದೇವರ ಕೃಪೆಯಿಂದ, ಯೇಸು ಕ್ರಿಸ್ತರ ತ್ಯಾಗದ ಫಲವಾಗಿದೆ. ಇವತ್ತು ಅವರಲ್ಲಿ ವಿಶ್ವಾಸವುಳ್ಳವರಿಗೆ, ಮಾನಸಾಂತರ ಹೊಂದುವವರಿಗೆ ಈ ಶ್ರೇಷ್ಠರಾಗುವ ಸೌಭಾಗ್ಯ, ಯೇಸು ಕ್ರಿಸ್ತರನ್ನೇ ಧರಿಸಿಕೊಳ್ಳುವ ಸೌಭಾಗ್ಯ ಲಭಿಸಿದೆ. ಯೇಸು ಕ್ರಿಸ್ತನಲ್ಲಿರೋದೇ ನನ್ನ ನಿನ್ನ ಶ್ರೇಷ್ಠತೆಯಾಗಿದೆ. ಇದಕ್ಕಿಂತ ಮಿಗಿಲಾದ ಶ್ರೇಷ್ಠತೆ ಬೇರೆ ಯಾವುದೂ ಬೆ ಇಲ್ಲ, ಬೇರೆ ಎಲ್ಲಿಯೂ ಇಲ್ಲ, ಬೇರೆ ಏನೂ ಇಲ್ಲ. ಆಮೇನ್. Praise the Lord.